ನೋಡಿ ನಾವು ಸಮರ್ಥನೆ ಯಾವುದು ಮಾಡ್ಕೋದಿಲ್ಲ ಅವ ಹಿಂದೂ ಇರ್ಲಿ ಮುಸ್ಲಿಂ ಇರಲಿ ಕ್ರಿಶ್ಚಿಯನ್ ಇರಲಿ ಯಾವನೇ ದೇಶ ವಿರುದ್ಧದ ಅವನು ತಾಯ್ಗಂಡ ಅವನು ಶಿಕ್ಷೆ ಕೊಡ್ಬೇಕನ್ನುವಂಥದ್ದೇ ನಮ್ಮ ನಮ್ಮ ಮೊದಲ ಆದ್ಯತೆ ನಾವು ಯಾವುದೇ ಈ ರೀತಿ ಓ ರೆಡ್ಡಿ ಸಾಹೇಬ್ರು ಸುಮ್ಕೊಂಡ್ರಿ ಸುಮ್ಕೊಂಡ್ರಿ ಇವ್ರು ಬರೀ ಆರ್ಥಿಕತೆ ಮಾಡ್ಯಾರ ಇವ್ರೇನು ಸಂವಿಧಾನದ ಏನು ಬಹಳ ದೊಡ್ಡ ಎಕ್ಸ್ಪರ್ಟ್ ಏನಲ್ಲ ಇವರು ಇವರೇನು ಸಂವಿಧಾನ ಶಿಲ್ಪ ಹೇಳಿದ್ದಾರೆ ಅಧ್ಯಕ್ಷರೇ ನನಗೆ ನನಗೆ ಮಾತಾಡ್ಲಿಕ್ಕೆ ತಾವು ಅಧಿಕಾರಿ ಅವಕಾಶ ಕೊಟ್ಟಿದ್ದೀರಿ ನಾನು ರಾಯರೆಡ್ಡಿ ಅವರು ಯಾರು ದೇಶದ ಅನ್ನ ತಿಂದು ಯಾರು ದೇಶದ ನೀರು ಗಾಳಿ ಕುಡಿದು ಈ ದೇಶದ ವಿರುದ್ಧ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ ಅವರೆಲ್ಲ ತಾಯ್ಗೊಂಡ್ರು ಅವರೆಲ್ಲ ನಮ್ಮ ಕರಾಮಿಗಾತ ಟೆನ್ಷನ್ ಈಗ ನಿಮ್ಗೆ ಏನ್ ಟೆನ್ಷನ್ ಪಾಕಿಸ್ತಾನ ಪರ ಅದು ನಾ ನೋಡ್ತೇನೆ ಅಧ್ಯಕ್ಷ ಹೇಳಿ ಪಾಕಿಸ್ತಾನ ಪರ ಬೋಲಿ ಮಗೋದಕ್ಕೆ ಜಾಸ್ತಿ ಹೇಳಿ ನೀವು ನೀವು ಸುಸುಮನ್ ಈಗ ಸುಮ್ಮನೆ ಮಾತಾಡಿ ಅವ್ರು ಪಾಕಿಸ್ತಾನ ಪರವಾಗಿ ಅವ್ರಿಗೆ ಹೇಳಿದ್ದಾರೆ ನಿಮ್ಗೆ ಭಾರತದ ವಿರುದ್ಧ ನಾವೇನು ನಾವು ಅಧ್ಯಕ್ಷರೇನೋ ಕಾಂಗ್ರೆಸ್ಗೆ ಬಳದೆಲ್ಲ ನಾವು ಮುಖ್ಯಮಂತ್ರಿಗೆ ಬಳದೆಲ್ಲ ಯಾರೋ ದೇಶದ ವಿರುದ್ಧ ಈ ರೀತಿ ಮಾತೇನ್ರಿ ಏನ್ರಿ ಅವರು ಪಾಕಿಸ್ತಾನ ಅವ್ರಿಗೆ ಏನ್ ಬೇಕಾದ್ರೆ ಹೇಳಿ ಅದನ್ನ ಕೊಡ್ತೇನೆ ಮುದ್ದ ಇದೆ ಮಕ್ಕಳು ಅದು ಕರಿಬೇಕಾ ಏನವ್ರು ಅವರು ಮುತ್ತೈದೆ ಮಕ್ಕಳು ಅವರು ಮಾದರ್ ಸಲಬೇಕಾ ಏನ್ರಿ ಅಧ್ಯಕ್ಷ